ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಈ ಹಿಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿದ್ದಾಗ ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದ ಮರಾಠಿಗರಿಗೆ ಏನೆಲ್ಲ ಕೊಟ್ಟಿದೆ. ಹೀಗಾಗಿ ಮರಾಠ ಸಮುದಾಯ ಬಿಜೆಪಿಗೆ ಒಲವು ತೋರುತ್ತಾ ಇದೆ. ಹೀಗಾಗಿ ಮರಾಠ ಸಮುದಾಯ ಬಿಜೆಪಿ ಪಕ್ಷಕ್ಕೆ ಮತ ನೀಡುತ್ತಾರೆ. ಹೀಗಾಗಿ ಯಾವುದೇ ಅನುಮಾನ ಬೇಡ. ಪ್ರತಿ ಚುನಾವಣೆಯಲ್ಲಿ ಕೆಲವು ಮರಾಠ ಸಮುದಾಯದ ವರ್ಗದ ಜನ ಅಭ್ಯರ್ಥಿಯಾಗಿ ಬಂದೇ ಬರುತ್ತಾರೆ. ಹಾಗಂತ ಸ್ವತಂತ್ರ ಅಭ್ಯರ್ಥಿಯಾಗಿರುವ ಸಕಲ ಮರಾಠ ಸಮುದಾಯದ ಅಭ್ಯರ್ಥಿ ಡಾಕ್ಟರ್ ದಿನಕರ್ರಾವ್ ಮಾಧವರಾವ್ ಮೋರೆ ಒಳ್ಳೆಯ ವ್ಯಕ್ತಿ, ನನ್ನ ಒಳ್ಳೆಯ ಮಿತ್ರರಾಗಿದ್ದಾರೆ, ಒಳ್ಳೆಯ ಸಂಬಂಧಿಕರಾಗಿದ್ದಾರೆ. ಆದರೆ ಅವರ ಆ ನಿರ್ಧಾರಕ್ಕೆ ತಾವು ಒಪ್ಪೋದಿಲ್ಲ. ನಾವು ಅವರಿಗೆ ಯಾವುದೇ ರೀತಿಯ ಒಲವು ಅಭ್ಯರ್ಥಿಯಾಗಲು ತಿಳಿಸಿಲ್ಲ ಎಂದು ಮಾಜಿ ಶಾಸಕ, ಬಸವಕಲ್ಯಾಣದ ಧುರೀಣ, ಮರಾಠ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಎಂ ಜಿ ಮೂಳೆಯವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮರಾಠ ಸಮುದಾಯಕ್ಕೆ ಬಿಜೆಪಿ ಸರ್ಕಾರ ಏನೆಲ್ಲ ಮಾಡಿದೆ, ಎಂತೆಂಥ ಕೆಲಸಗಳನ್ನು ಮಾಡಿದೆ, ಯಾವ ಅಭಿವೃದ್ಧಿಪರವಾದಂಥ ಕೆಲಸ ಮಾಡಿದೆ ಎಂಬುದನ್ನು ವಿವರವಾಗಿ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮರಾಠ ಸಮುದಾಯದ ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷ ಬಾಬುರಾವ್ ಕಾರ್ಬಾರಿ, ನಾಗನಾಥರಾವ್ ಹುಲಸೂರೆ ಅವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಿಜೆಪಿಯ ಸಹವಕ್ತಾರ ಬಸವರಾಜ್ ಪವಾರ್ ಮತ್ತಿತರರು ಉಪಸ್ಥಿತರಿದ್ದರು. ಪಕ್ಷದ ಅನಂತ್ ಬಿರಾದಾರ್ ಅವರು ಸಹ ಮಾತನಾಡಿ ಬಿಜೆಪಿಯ ಸಾಧನೆ ಕುರಿತು ತಿಳಿಸಿದರು.
ಎದುರಿಗೆ ಕೂರಿಸಿ ರಾಜನಾಥ್ ಸಿಂಗ್ ಲೋಕಾರ್ಪಣೆ ಮಾಡಿದ್ರು. ಒಂದು ದೃಷ್ಟಿಯಲ್ಲಿ ಅವ್ರು ಚೈನಾ ಸಂದೇಶ ಕೊಡ್ತಾ ಇದ್ದಾರೆ, ನಮ್ಮ ಭಾರತ ದೇಶಕ್ಕೆ ನೀವು ವಕ್ರ ದೃಷ್ಟಿ ಇದ್ದಾರ, ಈ ಶಿವಾಜಿ ಮಹಾರಾಜ್ ಇರ್ತಾರೆ ಅಂತ ಹೇಳ. ಸೊ ಈ ಪ್ರಕಾರ ಶಿವಾಜಿ ಮಹಾರಾಜ ಇತಿಹಾಸ, ಪರಂಪರೆ, ಅವ್ರ ಸ್ವಭಾವ, ಮರಾಠ ಸಮಾಜದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಚಿಂತನೆ, ಅನುಷ್ಠಾನ ತರೋದು, ಇವೆಲ್ಲ ಕೆಲಸ ಬಿ ಜೆ ಪಿ ಮರಾಠ ಸಮಾಜ ಪರವಾಗಿದೆ ಅಂತ ನಾವು ಬಿ ಜೆ ಪಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಾವೊಂದು ನಾವು ಕೊಡ್ತೀವಿ. ನಮ್ಮದು ಒಂದು ಒಂದು ಕಾನ್ಸೆಪ್ಟ್ ಇದೆ, ರಾಜಕೀಯ ಯಾಕೆ ಮಾಡಬೇಕು, ಯಾವ ಪಕ್ಷನ ಸಪೋರ್ಟ್ ಮಾಡಬೇಕು, ಯಾವ ಪಕ್ಷ ಅಭಿವೃದ್ಧಿ ಮಾಡ್ತದ, ಯಾವ ಪಕ್ಷ ಪ್ರಗತಿ ಮಾಡ್ತದ, ಆ ಪಕ್ಷಕ್ಕೆ ಆ ಸರ್ಕಾರಕ್ಕೆ ಸಪೋರ್ಟ್ ಮಾಡಬೇಕು. ನಾನು ಅಂಕಿ ಸಂಖ್ಯೆ ಪ್ರಕಾರ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಬಿ ಜೆ ಪಿ ಸರ್ಕಾರ, ರಾಜ್ಯ ಸರ್ಕಾರ ಬಿ ಜೆ ಪಿ ಸರ್ಕಾರ ಎಲ್ಲ ಸಮುದಾಯ ಬಗ್ಗೆ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಈ ಪ್ರಕಾರ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ನಮ್ಮ ಮರಾಠ ಸಮಾಜಕ್ಕೆ ಆಸಕ್ತಿ ತೋರಿಸಿ ಹೊಸ ಹೊಸ ಯೋಜನೆ ರೂಪಿಸಿ ಇದು ಕೆಲಸ ಆಗ್ತಾ ಇದೆ. ಇದು ತದ್ವಿರೋಧ ಶಿವಷಷ್ಠಿದ ಹತ್ತು ಕೋಟಿ ವಾಪಸ್ ತಗೊಂಡ್ರು, ನಿಗಮದ ಐವತ್ತು ಕೋಟಿ ತಗೊಂಡ್ರು, ಛತ್ರಪತಿ ಶಿವಾಜಿ ಮಹಾರಾಜ ತಂದೆ ಶಹಾಜಿ ರಾಜ ಅದು ಐದು ಕೋಟಿ ತಗೊಂಡ್ರು. ಈ ಪ್ರಕಾರ ಒಂದು ಜ ಒಂದು ಸರ್ಕಾರ ಕೊಡ್ತಾ ಇದೆ, ಮತ್ತೊಂದು ಸರ್ಕಾರ ಕೊಡೋದೇ ದೂರ ಇತ್ತು, ವಾಪಸ್ ತಗೋತಾ ಇದೆ. ಸೊ ಆ ಸಲಕ ನಾವು ವಿಚಾರ ಮಾಡಿ ಪ್ರಗತಿ ಸಲಕ, ವಿಕಾಸ ಸಲಕ, ವಿಕಸಿತ ಭಾರತ ಸಲಕ ನಾವು ಈ ಬಿ ಜೆ ಪಿ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮದೇ ಇಲ್ಲ, ನಮ್ಮದೇ ಇಲ್ಲ. ಲಂಡನ್ನಲ್ಲಿ ಟೇಮ್ಸ್ ನದಿ ಮೇಲೆ ಇವತ್ತು ಬಸವೇಶ್ವರ ಮಹಾರಾಜ್ ಪುತ್ಳಿ ಅನಾವರಣೆ ನರೇಂದ್ರ ಮೋದಿನೇ ಮಾಡ್ತಾರೆ. ಅಷ್ಟೇ ಇಲ್ಲ, ಪಾರ್ಲಿಮೆಂಟ್ ಮುಂದೆ ಶಿವಾಜಿ ಛತ್ರಪತಿ ಶಿವಾಜಿ ಸ್ಟ್ಯಾಚು, ಬಸವೇಶ್ವರ ಸ್ಟ್ಯಾಚು ಒಂದೇ ದಿನ ಉದ್ಘಾಟನೆ ಆಯಿತು ಅಟಲ್ ಬಿಹಾರಿ ವಾಜಪೇಯಿ ಕೈಯಿಂದ. ಸೊ ಈ ಪ್ರಕಾರ ಎಲ್ಲ ಇದೆಲ್ಲ ನೋಡ್ತಾರೆ. ಈ ದೇಶದ ಸಂಸ್ಕೃತಿ, ಈ ದೇಶದ ಮಹಾತ್ಮ ಅವರು doctor Baba Saheb Ambedkar, Bharat Ratna B J P ಸರ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿ ಹುಟ್ಟಿದ್ರು, ಎಲ್ಲಿ ಕಲಿತರು, ಲಂಡನ್ನಲ್ಲಿ ಯಾವ ರೂಮ್ದಾಗ ಇದ್ದರು ಅವರು, ಆ ರೂಮ್ ಎಲ್ಲಿ ಅವರು ದೀಕ್ಷಾ ತಗೊಂಡ್ರು ಬೌದ್ಧ ಧರ್ಮದ ಆ ದೀಕ್ಷಾ ಭೂಮಿ, ಎಲ್ಲಿ ಅವರ ಅಂತಿಮ ಸಂಸ್ಕಾರ ಇತ್ತು ಆ ಚೈತ್ಯ ಭೂಮಿ, ಇದೆಲ್ಲ ವಿಕಾಸ ಮಾಡ್ತಾ ಇದ್ದಾರೆ. ಸೊ ಬಾಬಾ ಸಾಹೇಬ್ ಆಗಲಿ, ಬಸವೇಶ್ವರ ಆಗಲಿ, ಶಿವಾಜಿ ಆಗಲಿ, ಯಾವ ಜಾತಿಗ, ಯಾವ ಭಾಷೆಗ, ಯಾವ ರಾಜ್ಯಕ್ಕೆ ಸೀಮಿತ ಇಲ್ಲ. ಸೊ ಆ ಸಲಕ ಈ ವಿಶ್ವ ಮಾನವರು, ವಿಶ್ವಗುರುಗಳು ಇವೆಲ್ಲರದ್ದು ಸರಿಸಮಾನಾಗಿ ನರೇಂದ್ರ ಮೋದಿ ಸರ್ಕಾರ, ಕರ್ನಾಟಕದ ಭಾಜಪ ಸರ್ಕಾರ ಎಲ್ಲ ಗೌರವ ಕೊಡ್ತಾ ಇದ್ದೀವಿ, ಸನ್ಮಾನ ಮಾಡ್ತಾ ಇದ್ದೀವಿ. ಮರಾಠ ಅವರ ಆರ್ಥಿಕ ಸ್ಥಿತಿ ಸುಧಾರಣೆ ಆಗಬೇಕಂತ ನಿಗಮ ಸ್ಥಾಪನೆ ಮಾಡಿದ್ದೀವಿ. ಎಲ್ಲ ನೋಡಿ ನಾವು ಬೀದರಲ್ಲಿ ಈಗ ಭಗವಂತ ಖೂಬಾ ಸಪೋರ್ಟ್ ಮಾಡಬೇಕು ತೀರ್ಮಾನ ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಭಗವಂತ ಖೂಬಾ ಇದ್ದಾರೆ. ಈ ದೇಶದಾಗ ಎಂ ಪಿ ಏನು ಕೆಲಸ ಮಾಡ್ತಾರೆ ಕಾಣಿಸಲ್ಲ, ಯಾಕಂದ್ರೆ ಸೊ ಸ್ಟೇಟ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಬೇಕು. ಬಟ್ ಭಗವಂತ ಖೂಬಾ ಅವರು ಇವತ್ತು ಬೀದರ್ಗೆ ಹದಿಮೂರು ಟ್ರೈನ್ ಸ್ಟಾರ್ಟ್ ಆಗ್ಯಾವ. ಎಲ್ಲೂ ಹೋಗಲಿ, ಶಿರಡಿ ಹೋಗಲಿ, ತಿರುಪತಿ ಹೋಗಲಿ, ಎಲ್ಲ ಹೋದರೆ ಟ್ರೈನ್ಗಳು. ಹೈವೇ ಹೈವೇ ಸಂಖ್ಯೆ ಜಾಸ್ತಿ ಆಗಿದೆ. ಅವರದ್ದೇ ಸೋಲಾರ್ ಪ್ಲ್ಯಾನ್ ಪಾರ್ಕ್ ಆಗ್ತಾ ಇದೆ ಹದಿಮೂರು ಸಾವಿರ ಕರೋಡ್ದು. ಇಲ್ಲಿ ಅಲ್ಲಲ್ಲಿ ಈಗ ಸಿಪೆಟ್ ಕಾಲೇಜ್ ಬರ್ತಾ ಇದೆ, I T top type. ಈ ಪ್ರಕಾರ ಎಲ್ಲ ಕೆಲಸಗಳು ಜನರಲ್ ಇನ್ ಸ್ಕೀಮ್ ಅವ, ಫಸಲ್ ಬಿಮಾ ಯೋಜನಾ ಇಡೀ ಇಡೀ ರಾಷ್ಟ್ರದಲ್ಲಿ ಫಸ್ಟ್ ನಂಬರ್ ಬಂತು. ಬೇರೆ ಬೇರೆ ಎಲ್ಲ ಸ್ಕೀಮ್ಗಳು, ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನಾ ಯಾವುದೂ ಕಡಿಮೆ ಇಲ್ಲ. ಸೊ ಫಸ್ಟ್ ಟೈಮ್ ನಮ್ಮ ಬೀದರ್ಗೆ ಒಂದು ಕ್ವಾಲಿಫೈಡ್ ಇಂಜಿನಿಯರ್ ಆದಂಥ ಕ್ಯಾಂಡಿಡೇಟ್ ಭಗವಂತ ಖೂಬಾ ಅವರಿದ್ದಾರೆ, ಕೆಲಸ ಮಾಡ್ಯಾರಂತ ಅವರು ಸಪೋರ್ಟ್ ಮಾಡ್ತಾರೆ.
ಕನ್ಯೆ ಆಗಿದೆ ಅಂತೇಳಿ ಬಂದಿದೆ.
ಸೊ ನಾನು ಭಾಳ ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದೆ.
ಹಾಂ.
ಭಾಳ ಒಳ್ಳೆ. ನಾ ಈಗಾಗಲೇ ಹೇಳ್ದ, ಯಾವ ಸರ್ಕಾರ ಯಾವ ಪಕ್ಷ ಅಭಿವೃದ್ಧಿ ಮಾಡ್ತದ ಅವ್ರ ಪರವಾಗಿ ನಾವು ಇರ್ತೀವಿ. ಫಸ್ಟ್. ಸೆಕೆಂಡ್ ಪ್ರಶ್ನೆ, ಒಂದು ವ್ಯಕ್ತಿಗ ಟಿಕೆಟ್ ಕೊಟ್ಟರು ಇಲ್ಲ, ಅದು ಅನ್ಯಾಯ ಇದೆ. ನೀವು ಕೊಟ್ಟಿದ್ದು ಹಂಡ್ರೆಡ್ ಕರೋರ್ಸ್ ವಾಪಸ್ ತಗೊಂಡು ಫಿಫ್ಟಿ ಕರೋರ್ಸ್ ಮಾಡ್ತೀವಿ, ಫೈವ್ ಕರೋರ್ಸ್ ಶಹಾಜಿ ಮಾಡಿ ಸಮಾಧಿ ವಾಪಸ್ ತಗೊಂಡ್ರು, ನಮ್ಮ ಶಿವಸೃಷ್ಟಿ ಹತ್ತು ಕರೋಡ್ ವಾಪಸ್ ತಗೊಂಡ್ರು, ಇದು ಅನ್ಯಾಯ ಅಲ್ಲ? ಏನು ಒಂದು ಟಿಕೆಟ್ ಡಿಲೇ ಮಾಡಿದ ಅನ್ಯಾಯ ಅಲ್ಲ? ಟಿಕೆಟ್ ಭೀ ಕೊಡಬೇಕು, ನಾ ಅದಕ್ಕೆ ಇಲ್ಲ ಅಂತ ಇಲ್ಲ. ನಾನು ಮೂರು ಸರಿ ಎಮ್ ಎಲ್ ಸಿ ಮಾಡ್ತಾ ಅಂದರು, ಎಮ್ ಎಲ್ ಎ ಟಿಕೆಟ್ ಕೊಡ್ತಾ ಅಂದರು, ಮತ್ತೆ ಎಮ್ ಎಲ್ ಸಿ ಮಾಡ್ತಾ ಅಂದರು, ಇನ್ನೂ ಆಗಿಲ್ಲ. M L C M L A ticket ಕೊಡೋದು ಅದು ಪ್ಯಾರಾಮೀಟರ್ಸ್ ಬೇರೆ ಇರ್ತವೆ, ಅದು ಒಂದು ಮನುಷ್ಯ ಕೈಯಾಗಿರಲ್ಲ. ನಾ ಅವ್ರ ಜೊತೆಯಲ್ಲಿ ಪೂರ್ತಿ ನಂದು ಸಹಮತಿ ಇದೆ. ಬಟ್ ಈ ಆ್ಯಕ್ಷನ್ ಏನಿದೆ, ಇಂಡಿಪೆಂಡೆಂಟ್ ಅನ್ಯಾಯ ದೂರ ಆಗಲ್ಲ. ಡಾಕ್ಟರ್ ಮೋರೆ ಅವರು ವೈಯಕ್ತಿಕ ನಂದು ಭಾಳ ಕ್ಲೋಸ್ ರಿಲೇಟಿವ್, ಅವ್ರು ಭಾಳ ಒಳ್ಳೆ doctor, respectable man, perfect gentleman. ಅವ್ರಿಗೆ ನಾನು ಸಲ್ಯೂಟ್ ಮಾಡ್ತೀನಿ, ಅವ್ರಿಗೆ ಸನ್ಮಾನ ಮಾಡ್ತೀನಿ, ಪ್ರಶ್ನೆ ಇಲ್ಲ. ನಾನು ಏಳು ಸರಿ ಎಮ್ ಎಲ್ ಎ ನಿಂತೀನಿ, ಎಲ್ಲ ಸಮಯ ಅವ್ರು ನನಗೆ ಸಪೋರ್ಟ್ ಮಾಡ್ಯಾರ, ಒಂದೆರಡು ಸರಿ ದುಡ್ಡು ಕೊಟ್ಟಾರ. ವೈಯಕ್ತಿಕವಾಗಿ ಇವತ್ತೂ ಡಾಕ್ಟರ್ ಮೋರೆಯವರಿಗೆ ನಾನು ಸೆಲ್ಯೂಟ್ ಮಾಡ್ತೀನಿ, ಸನ್ಮಾನ ಮಾಡ್ತೀನಿ. ಬಟ್ ಈ ಆ್ಯಕ್ಷನ್ ಏನಿದೆ, ಈ ಈ ಇಂಡಿಪೆಂಡೆಂಟ್ ಏನು ನಿಂತಾರ ಅವರು, ಇದು ಪಾರ್ಲಿಮೆಂಟ್ ಎಲೆಕ್ಷನ್, ಇಪ್ಪತ್ತು ಲಕ್ಷ ವೋಟರ್ಸ್ ಇದ್ದಾರೆ. ಅಲ್ಲಿ ಮರಾಠ ಸಮಾಜ ಮೇಲೆ ಅನ್ಯಾಯ ಇದ್ರೆ ಮರಾಠ ಸಮಾಜದವರೇ ಓಟ್ ಹಾಕಬೇಕು. ಹೋಗಿ ಹೋಗಿ ಟೋಟಲ್ ನಾವು ಅಂತೀವಿ ಜಾತಿ ಗಣತಿ ಆಗಿಲ್ಲ, ಎರಡು ಲಕ್ಷ ಅಂತೀವಿ. ಎರಡು ಲಕ್ಷ ನಾವು ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಸಮಾಜನೂ ಕೊಡ್ತೀವಿ, ಅಂದ್ರೂ ವಿನ್ನಿಂಗ್ ಚಾನ್ಸಸ್ ಇಲ್ಲ. ಸೊ ಈ ಓಟು ನಮಗೇನು ಆಪ್ಷನ್ ಇದೆ, ಕಾಂಗ್ರೆಸ್ ಹಾಕ್ಬೋದು, ಬಿ ಜೆ ಪಿ ಹಾಕ್ಬೋದು. ಈ ಆಪ್ಷನ್ ಹೋಗಿ ನಾವು ಬಿ ಜೆ ಪಿ ಹಾಕೋದು ಹಾಕೋದು ಓಟ್ ನಾವು ಸಮಾಜನ ಹಾಕ್ತೀವಿ, ಇಂದು ಆ ಲಾಸ್ ಹೋತೈತಿ. ಆ ಲಾಸ್ ಅಂದ್ರೆ ನಮ್ಮ ಅಭಿವೃದ್ಧಿ ಏನಿದೆ ಹಂಡ್ರೆಡ್ ಕ್ರೋರ್ಸ್ ಬರೋದು, ನನ್ನ ಅಭಿವೃದ್ಧಿ ಏನಿದೆ ಛತ್ರಪತಿ ಶಿವಾಜಿ ಮಹಾರಾಜ್ ಸಮಾಜ ಆ ಸಲಕ ಡಾಕ್ಟರ್ ಸಾಹೇಬ್ರೀಗ ಭಾಳ ಭಾಳ ಗೌರವದಿಂದ ನಾವು ನೋಡ್ಕೋತೀವಿ. ಬಟ್ ಬಟ್ ಓಟ್ ಏನು ಅಮೂಲ್ಯ ಓಟದಿ. ಹೀಗೆ ನಮ್ಮ ಅನಂತ ಬಿರಾದಾರ್ ಹೇಳಿದ್ರು, ಇದು ಅಮೃತ್ ಕಾಲ. ನರೇಂದ್ರ ಮೋದಿ ಹೇಳ್ತಾರೆ, ಇಲೆಕ್ಷನ್ ಡೆಮೋಕ್ರಸಿಯಲ್ಲಿ ಇದು ಉತ್ಸವ ಇದೆ. ಈ ಉತ್ಸವದಲ್ಲಿ ಮಾನವ ನಾವು ಪಾಲು ಪಾಲ್ಗೊಳ್ಬೇಕು. ಅಮೃತ್ ಕಾಲದಲ್ಲಿ ನಮ್ಮ ಅಮೂಲ್ಯ ಓಟ್ ಏನಿದೆ ಅದು ಸದುಪಯೋಗ ಮಾಡಬೇಕು.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.